ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮದುವೆ ಅನ್ನೋದು ಜನ್ಮ ಜನ್ಮದ ಅನುಬಂಧ ಅಂತಾರೆ. ಮದುವೆ ಆದಮೇಲೆ ಅದು ಹುಡುಗನಿಗೆ ಆಗಲಿ ಹುಡುಗಿಗೆ ಆಗಲಿ ಅಲ್ಲಿಂದ ಅವರ ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರುವಾದಂತೆ. ಅದರಲ್ಲೂ ಹೆಣ್ಮಕ್ಳಿಗೆ ಹೊಸ ಬದುಕೇ ಶುರುವಾದಂತೆ. ಗೊತ್ತಿಲ್ಲದ ಜನ, ಗೊತ್ತಿಲ್ಲದ ಊರು, ತನ್ನೋರು ಅನ್ನೋರಿಲ್ಲ. ಗಂಡನನ್ನ ಬಿಟ್ಟರೆ ಬೇರೆಯವರ ಒಡನಾಟ ಇರೋದಿಲ್ಲ. ಹೊಸತು. ಈ ಟೈಮ್ನಲ್ಲಿ ನಾವು ಹಿಂದೆ ಹೇಗಿದ್ವಿ ಅನ್ನೋದನ್ನೆಲ್ಲ ಮರೆತು ಹೊಸ ಬದುಕಿಗೆ ಕಾಲಿಡ್ತಾರೆ. ಇದು ಪ್ರತಿಯೊಬ್ಬ ಹೆಣ್ಮಕ್ಳ ಬಾಳಲ್ಲಾಗೋದೆ. ಗಂಡನಿಗೆ ಹೊಂದ್ಕೊಂಡು ಹೋಗೋದಕ್ಕಿಂತಲೂ ಅತ್ತೆ ಮಾವ ಮೆಚ್ಚುವಂತ ಸೊಸೆಯಾಗಿರೋದೇ ದೊಡ್ಡ ಟಾಸ್ಕ್. ಈಗಲೂ ಸಹ ಪ್ರತಿ ಮನೆಯಲ್ಲಿ ಪ್ರತಿ ಸೊಸೆಯಂದಿರು ಸಹ ಇಂಥದ್ದನ್ನ ನೋಡೇ ಇರ್ತಾರೆ. ಒಳ್ಳೆ ಅತ್ತೆ ಮಾವ ಸಿಕ್ಕರೆ ಬದುಕು ಬಂಗಾರ. ಅದೇ ಅತ್ತೆ ಮಾವ ಕಾಟ ಕೊಡೋರಾದ್ರೆ ಮುಗ್ದೆ ಹೋಯ್ತು. ತವರು ಮನೆಯಿಂದ ಹೋದ ಹೆಣ್ಮಕ್ಳ ಬದುಕು ನರಕ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಅದಕ್ಕೆಲ್ಲ ಕಾರಣ ನಟಿ swapna ದೀಕ್ಷಿತ್. swapna ದೀಕ್ಷಿತ್ರನ್ನ ನೋಡಿದವರು ಯಾರಿದ್ದಾರೆ ಹೇಳಿ? ದಶಕಗಳಿಂದಲೂ ಕನ್ನಡ ಕಿರುತೆರೆ ಲೋಕದಲ್ಲಿ ಗುರುತಿಸಿಕೊಂಡ ನಟಿಮಣಿ ಇವರು. ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿರೋ ನಟಿ swapna ತಮ್ಮ ವೈಯಕ್ತಿಕ ಬದುಕಲ್ಲಿ ನರಕ ಅನುಭವಿಸಿದ್ದಾರೆ. ಅದೊಂದು ದಿನ ಮನೆಯಲ್ಲಿ ಏನಾದ್ರೂ ಅತ್ತೆ ಮಾವ ಇಲ್ದಿದ್ರೆ ಆತ್ಮಹತ್ಯೆಯನ್ನೇ ಮಾಡ್ಕೊಳ್ತಾ ಇದ್ರಂತೆ. ಅಷ್ಟರ ಮಟ್ಟಿಗೆ ಗಂಡನ ಮನೆಯಲ್ಲಿ ನೋವು ಅನುಭವಿಸಿದ್ದಾರೆ. ಪ್ರೀತಿಸಿ ಮದುವೆಯಾದ swapna ಸುಮಾರು 10 ವರ್ಷ ತಾನೇ ದುಡಿದು ಗಂಡನನ್ನ ಸಾಕಿದ್ದಾರೆ. ಕೆಲಸ ಇಲ್ಲ ಅಂತ ಮನೆಯಲ್ಲಿ ಕುಳಿತ ಗಂಡ ದುಡಿಯೋ ಚಿಂತೆಯನ್ನೇ ಮಾಡಿಲ್ವಂತೆ. ಎಲ್ಲ ಜವಾಬ್ದಾರಿ ಹೊತ್ಕೊಂಡ ನಟಿ swapna ಜೀವನದುದ್ದಕ್ಕೂ ನೋಡಬಾರದ ಕಷ್ಟಗಳನ್ನ ಅನುಭವಿಸಿದ್ರು. ನಟಿ swapna ಬದುಕಿನ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ swapna ದೀಕ್ಷಿತ್ ಒಂದೇ ಬಾರಿಗೆ ನಟಿಯಾಗಿ ಬಂದವರಲ್ಲ. ಉದಯ ಟಿವಿಯಲ್ಲಿ ನಿರೂಪಕಿಯಾಗಿ ಕಾಣಿಸಿಕೊಳ್ಳೋದ್ರ ಮೂಲಕ ಕಿರುತೆರೆಗೆ ಕಾಲಿಟ್ರು. ಮೊದಲ ಬಾರಿಗೆ ಬಣ್ಣ ಹಚ್ಚಿ ನಟಿಸಿದ್ದು ಪ್ರಾಯಶ್ಚಿತ್ತ ಸೀರಿಯಲ್ನಲ್ಲಿ. ಆ ಬಳಿಕ ಪಾಪ ಪಾಂಡು ಸಿಲೇಲಲ್ಲಿ, ಪರಿಮಳ ಪಾಯಿಂಟ್, ಪಾಂಡುರಂಗ ವಿಠಲ, ದಂಡಪಿಂಡಗಳು, ದರಿದ್ರ ಲಕ್ಷ್ಮಿಯರು, ಜನನಿ, ಶಕ್ತಿ, ಚಂದ್ರಿಕಾ, ಮಾಂಗಲ್ಯ, ಪುರುಷೋತ್ತಮ, ಪದ್ಮಾವತಿ ಸೇರಿದಂತೆ 75ಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ನಟಿಸಿದ್ದ swapna ತಮ್ಮ ಅದ್ಭುತ ನಟನೆ ಮೂಲಕ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಆತ್ಮೀಯರೇ, ಕನ್ನಡ ಕಿರುತೆರೆಯ ಜೊತೆಗೆ ತೆಲುಗು, ತಮಿಳು ಕಿರುತೆರೆಯಲ್ಲೂ ನಟಿಸಿ ಸೈ ಅನ್ಸ್ಕೊಂಡಿರುವ swapna ಸಿನಿಮಾಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ರನ್ನ, ರಂಗೀತರಂಗ, ಕೃಷ್ಣ ರುಕ್ಕು, ನಿಜ, ಪ್ರೀತಿಯ ಲೋಕ, ಶಿವಲಿಂಗ, ಭರ್ಜರಿ ಸೇರಿದಂತೆ 10ಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳ ಮೂಲಕ ಗಮನ ಸೆಳೆದಿದ್ದಾರೆ. ಆತ್ಮೀಯರೇ, ಗಿರಿಜಾ ಕಲ್ಯಾಣದಲ್ಲಿನ ತಾಯಿಯ ಪಾತ್ರ ಮತ್ತು ಆಸೆಗಳು ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದ swapnaಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಶಾರ್ವರಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ತಾ ಇದ್ದಾರೆ. ಆತ್ಮೀಯರೇ, ನಟಿ swapna ಬಗ್ಗೆ ಇನ್ನೊಂದು ವಿಷಯ ಹೇಳಲೇಬೇಕು. ಇವರ ಹುಟ್ಟು ಹೆಸರು ನಳಿನಿ. swapna ಆಗಿ ಬದಲಾದ ಬಗ್ಗೆ ಹಲವರಿಗೆ ಗೊತ್ತೇ ಇಲ್ಲ. ಏಕ್ ದುಜೆ ಕೆ ಲಿಯೆ ಸಿನಿಮಾದಿಂದ ಪ್ರಭಾವಿತರಾಗಿದ್ದ ನಳಿನಿ ತಂದೆ ತಾಯಿ ತಮ್ಮ ಪ್ರೀತಿಯ ಮಗಳಿಗೆ swapna ಅಂತ ಹೆಸರು ಬದಲಿಸಿದ್ರಂತೆ. ಮಗಳು ಅಂದ್ರೆ ಹೆತ್ತವರಿಗೆ ಪಂಚಪ್ರಾಣ, ಆದ್ರೆ ಮಗಳಿಗೆ ಅಶ್ವಿನ್ ಅಂದ್ರೆ ಜೀವ. ಕಾಲೇಜಿಗೆ ಹೋಗೋ ದಿನಗಳಲ್ಲೇ ಪ್ರೀತಿಯಲ್ಲಿ ಬೀಳ್ತಾರೆ. ಮದುವೆ ಅಂತಾದ್ರೆ ಅಶ್ವಿನ್ ಜೊತೆಗೆ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಕೊನೆಗೆ ಎರಡೂ ಮನೆಯವರು ಒಪ್ಕೊಂಡು ಮದುವೆ ಕೂಡ ಮಾಡ್ತಾರೆ. ಇಲ್ಲಿಂದಲೇ ನೋಡಿ ನಟಿ swapna ಅವರ ಬದುಕು ನರಕ ಆಗಿತ್ತು. ಆತ್ಮೀಯರೇ, ಮದುವೆ ಆದ್ಮೇಲೆ ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಮಾಡ್ಕೊಳ್ತಾರೆ. ಹಾಗೆ ನಟಿ swapna ಕೂಡ ಸಾಕಷ್ಟು ಬದಲಾವಣೆ ಮಾಡ್ಕೊಳ್ತಾರೆ. ಆದ್ರೆ ಇವರ ಅತ್ತೆ ಮಾವ ಮಾತ್ರ ಇದನ್ನ ಒಪ್ಕೊಳ್ಳೋದೇ ಇಲ್ಲ. ಮದುವೆಗೂ ಮುನ್ನ ಶರ್ಟ್ ಪ್ಯಾಂಟ್ ಹಾಕ್ತಾ ಇದ್ದವರು ಮದುವೆಯಾದ್ಮೇಲೆ ಸಲ್ವಾರ್ ಹಾಕೋದಕ್ಕೆ ಶುರು ಮಾಡ್ತಾರೆ. ಇವರು ಏನೇ ಮಾಡಿದ್ರು ಅತ್ತೆ ಮಾವನಿಗೆ ಹೇಳೋದಷ್ಟೇ ಅಲ್ಲದೆ ಬೇರೆಯವರಿಗೂ ಹೇಳಬೇಕಿತ್ತು. ಅತ್ತೆ ಮಾವನಿಗೆ ಆದ್ಯತೆ ಕೊಡೋದೋಕೆ, ಆದ್ರೆ ಬೇರೆಯವರಿಗೂ ಅದೇ ಆದ್ಯತೆ ಕೊಡಬೇಕು ಅಂದ್ರೆ ಹೇಗೆ ಹೇಳಿ? ಆದ್ರೆ ಏನ್ ಮಾಡೋದು, ಪ್ರೀತಿಸಿ ಮದುವೆಯಾದವರು. ಹೀಗಾಗಿ ಗಂಡನಿಗಾಗಿ ಎಲ್ಲವನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಅತ್ತೆ ಮಾವ ಮತ್ತು ಪತ್ನಿ ಮಧ್ಯೆ ಸೇತುವೆಯಾಗಿರಬೇಕಾದ ಗಂಡ ಯಾವತ್ತೂ ಆ ಕೆಲಸ ಮಾಡ್ಲೇ ಇಲ್ಲ. ಅಮ್ಮ ಅಂದ್ರೆ ನಟಿ swapna ಗಂಡ ಸಿಕ್ಕಾಪಟ್ಟೆ ಹೆದರುತ್ತಿದ್ರು. ಗಂಡ ಅನ್ಸ್ಕೊಂಡವರು ಹೆಂಡತಿ ಪರವಾಗಿ ಯಾವತ್ತೂ ಮಾತನಾಡ್ಲಿಲ್ಲ. ಆ ಕಡೆ ಅತ್ತೆ ಮಾವ ಬಾಯಿಗೆ ಬಂದಂತೆ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ನೀನು ನಮ್ಮ ಮನೆಯನ್ನ ಸ್ಮಶಾನ ಮಾಡ್ದೆ ಅಂತ ಆರೋಪ ಮಾಡ್ತಾರೆ. ಹಾಗೂ ಹೀಗೂ 6 ವರ್ಷಗಳ ಕಾಲ ಅತ್ತೆ ಮಾವನ ಜೊತೆಗಿದ್ದೇ ಜೀವನ ಸಾಗಿಸ್ತಾರೆ. ಬೇರೆ ಮನೆ ಮಾಡೋಣ ಅಂದ್ರೆ ಗಂಡ ಒಪ್ತಾ ಇಲ್ಲ. ಕೊನೆಗಿದು ಸಾಧ್ಯವೇ ಇಲ್ಲ ಅನ್ನೋ ಹಂತಕ್ಕೆ ಹೋಗಿ ಮನೆಯಿಂದ ಹೊರಬರ್ತಾರೆ. ಅವತ್ತೇನಾದ್ರೂ ಮನೆಯಿಂದ ಹೊರಗೆ ಬಾರದೇ ಇದ್ದಿದ್ರೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಂತೆ. ಆತ್ಮೀಯರೇ, ನಟಿ swapna ಅಶ್ವಿನ್ ದಂಪತಿಗೆ ಈಗ 18 ವರ್ಷದ ಮಗಳಿದ್ದಾಳೆ. ಕಳೆದ 16 ವರ್ಷಗಳಿಂದ ಅಂದ್ರೆ ಮನೆ ಬಿಟ್ಟು ಬಂದ ದಿನದಿಂದಲೂ ಇಡೀ ಮನೆಯನ್ನ swapna ಅವರೇ ನೋಡ್ಕೊಂಡಿದ್ದು. ಮಗಳು ಹುಟ್ಟಿದಾಗ ಮೊಮ್ಮಗಳನ್ನ ನೋಡೋದಿಕ್ಕೆ ಅಂತ ಅತ್ತೆ ಮಾವ ಬರ್ಲಿಲ್ಲ. ಆಟೋದಲ್ಲಿ ಮಗಳನ್ನ ಕೂರಿಸ್ಕೊಂಡಿದ್ದಾಗ ಅಲ್ಲೇ ನೋಡ್ಕೊಂಡು ಹೋಗಿದ್ರಂತೆ. ಕೆಲಸ ಬಿಟ್ಟು ಮನೆಯಲ್ಲಿದ್ದ ಅಶ್ವಿನ್ BPO ಕಂಪನಿಯೊಂದಕ್ಕೆ 50 ಲಕ್ಷ ರೂಪಾಯಿ ಹೂಡಿದ್ರು. ಆದ್ರೆ ಆ ಕಂಪನಿಯವರು ಮೋಸ ಮಾಡಿದ್ರು. ಇದಾದ ಮೇಲೆ ಒಂದಿಷ್ಟು ಬಿಸ್ನೆಸ್ ಮಾಡಿದ್ರು. ಆದ್ರೆ ಅದ್ಯಾವುದೂ ಕೈ ಹಿಡಿಲಿಲ್ಲ. ಮೇಲಿಂದ ಮೇಲೆ ಸಾಲ ಬೆಳಿತಾನೆ ಹೋಯ್ತು. ಇನ್ನೊಂದ್ ಕಡೆ ಇವರ ಮಾವ ಕೂಡ ಯಾರನ್ನೋ ನಂಬಿ ಲಕ್ಷಗಟ್ಟಲೆ ಹಣ ಕೊಟ್ಟಿದ್ರು, ಕೂಡ ಮೋಸ ಮಾಡಿಬಿಟ್ಟ. ಚಿಂತೆಯಲ್ಲಿ swapna ಮಾವನಿಗೆ ಬ್ರೈನ್ ಹ್ಯಾಮರೇಜ್ ಆಯ್ತು. ಆಸ್ಪತ್ರೆಯಲ್ಲಿದ್ದಾಗ ಇಂಥ ವ್ಯಕ್ತಿಗೆ ಹಣ ಕೊಟ್ಟಿದ್ದೇನೆ ಅಂತ ಹೇಳಿದ್ರಂತೆ. ಅವನನ್ನ ಹುಡ್ಕೊಂಡು ಹೋಗಿ ಕೇಳಿದಾಗ ನೀವೇ ನನಗೆ ಹಣ ಕೊಡಬೇಕು ಅಂತ ಹೇಳಿ ಕಳಿಸಿದ್ರಂತೆ. ಹೀಗೆ ಯಾರಿಂದಲೂ 1 ರೂಪಾಯಿಯನ್ನ ಕಾಣದೆ ಕಳೆದ 25 ವರ್ಷಗಳಿಂದ swapna ದುಡಿತಾನೆ ಇದ್ದಾರೆ. ಗಂಡ ಮಗಳಿಗಾಗಿ ಈಗಲೂ ಬಣ್ಣದ ಬದುಕಲ್ಲಿ ಬ್ಯುಸಿಯಾಗಿದ್ದಾರೆ. swapna ಮುಂದಿನ ದಿನಗಳು ಸುಂದರವಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.